ಇವತ್ತು ಈ ಪ್ರಕರಣವನ್ನ ನಾವು ಬಹಳ ಸೂಕ್ಷ್ಮವಾಗಿ ತೆಗೆದುಕೊಂಡು ಮತ್ತು ಬಹಳ ಆಸಕ್ತಿಯವಾಗಿ ತೆಗೆದುಕೊಂಡು ಏನು ಆಕ್ಚುಲ್ ಆಗಿ ಜನರಿಗೆ ಏನ್ ತಿಳಿಸ್ಬೇಕು ಅಂತ ನಾವು ಹೊರಟಿರೋದು.
ಹ್ಮ್
ಆಕ್ಚುಲ್ ಆಗಿ ಜನರಿಗೆ ಏನ್ ತಿಳಿಸ್ಬೇಕು ಅಂತ ನಾನಿವತ್ತು 3 ಅವರ್ ಲೈವ್ ಮಾಡಿದ್ರು ಕೂಡ ಯಾಕೆ ಇದನ್ನ 9 ಗಂಟೆಗೆ ಟಾಪಿಕ್ ನಾನು ಎತ್ಕೊಂಡೆ ಅಂತಂದ್ರೆ, ನಾವಿಲ್ಲಿ ಯಾರನ್ನೂ ಅವಮಾನ ಮಾಡಬೇಕು ಅಥವಾ ಯಾರಿಗೋ ನೋವು ಮಾಡಬೇಕು ಅಥವಾ ಆತನ ಗಂಡ ಆತನ ಹೆಂಡತಿಗೆ ನೋವು ಕೊಡ್ಬೇಕು ಅದಲ್ಲ.
ಹ್ಮ್
ಈ ಮಂಜುನಾಥ್ ಅನ್ನೋ ವ್ಯಕ್ತಿ ಇದಾನಲ್ಲ, ಲೀಲಾವತಿಯನ್ನ ನೀನ್ ನನ್ನ ದೇವತೆ ವಾಪಸ್ ಬಂದ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾನೆ. ಮತ್ತೆ ಆತ ಒಂದು ಹೋಪ್ ಇಟ್ಕೊಂಡಿದ್ದ, ಇವತ್ತು ಸಂಜೆ ಅವಳು ವಾಪಸ್ ಬಂದೇ ಬರ್ತಾಳೆ ಅಂತ.
ಹ್ಮ್
ಗೊತ್ತಿಲ್ಲ ಇವ್ರ ನಡುವೆ ಏನಾಗಿದೆ, ಏನ್ ಬೇಕಾದ್ರೂ ಆಗಿರ್ಬೋದು, ಆದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಒಂದು ಗಾದೆ ಮಾತಿದೆ.
ಹೌದು.
ಅದಕ್ಕೂ ಮೀರಿದಾಗಿದ್ರೆ ಕಾನೂನು ಹೋರಾಟ ಇದೆ. ಆದ್ರೆ ಅಕ್ರಮ ಸಂಬಂಧ ಯಾಕೆ?
ಹ್ಮ್
3 ಮಕ್ಕಳಿದ್ದಾಗ ಮೋಸ ಮಾಡೋದು ಯಾಕೆ?
ಹ್ಮ್
ಇವತ್ತು ಕಾನೂನು ಆಕೆಯ ಪರವಾಗೇ ಇರಬಹುದು, ಆದ್ರೆ ಮಾನವೀಯತೆ, ಭಾರತೀಯ ಸಂಸ್ಕೃತಿ, ನಮ್ಮ ನಿಮ್ಮೆಲ್ಲರ ಮನಸ್ಥಿತಿ, ಪ್ರಾಮಾಣಿಕತೆ, ನಿಯತ್ತು ಅನ್ನೋದು ಕಾನೂನಿಗಿಂತ ಮೀರಿದ್ದು.
ಹ್ಮ್ ಹೌದು.
ಕಾನೂನು ಅಂತ ಒಂದಿದೆ, ಕಾನೂನಿಗಿಂತ ಮೀರಿದ್ದು ಅಂತ ಒಂದಿದೆ. ಎಸ್ ರೋಶ್ನಿ, ಆದ್ರೆ ನಾವಿವತ್ತು ಕಾನೂನು ಆ ಕಡೆ ಇಡೋಣ, ಕಾನೂನಿಗಿಂತ ಮೀರಿದ್ರಲ್ಲಿ ನಾವು ಹೇಗೆ ಬದುಕ್ತಾ ಇದೀವಿ ಅನ್ನೋದ್ರ ಬಗ್ಗೆನೇ ಚರ್ಚೆ.
ಹ್ಮ್ ನಿಜ ನಿಜ ಸತ್ಯ. ಹ್ಮ್
ಎಸ್ ಬನ್ನಿ, ಏನೇನಾಯ್ತು ಆಕ್ಚುಲಿ ಅಂತ ಹೇಳಿ ನೋಡಿ. ಪ್ರಿಯಕರಣ ಜೊತೆ 3 ಮಕ್ಕಳ ತಾಯಿ ಎಸ್ಕೇಪ್ ಆಗಿದ್ರು ಅಂತ ಆರೋಪಗಳು ಕೇಳಿ ಬಂತು. ಬೆಂಗಳೂರಿನ ಬನ್ನೇರುಘಟ್ಟದ ಬಸವಾಪುರದಲ್ಲಿ ನಡೆದಂತಹ ಘಟನೆ. ಪ್ರಿಯಕರ ಸಂತು ಜೊತೆ ಗೃಹಿಣಿ ಲೀಲಾವತಿ ಎಸ್ಕೇಪ್ ಅನ್ನೋ ಆರೋಪ. ಪತ್ನಿಗಾಗಿ ಕಣ್ಣೀರು ಹಾಕುತ್ತಿರುವ ಮಂಜುನಾಥ್ ಅತ್ತು ಕರೆದ್ರೂ ಕರಗಲಿಲ್ಲ, ಕಂದನ ಕೂಗು ಕೇಳಲಿಲ್ಲ, 3 ಮಕ್ಕಳನ್ನ ಹೆತ್ತು ಹೊತ್ತು ಆಯ್ತಾ. ಇಲ್ಲಿ ನೋಡಿ, ಸ್ಪೀಕರ್ ಕೇಳಿಸ್ಬಾರ್ದು ನನಗೆ. ಅತ್ತು ಕರೆದರೂ ಕರಗಲಿಲ್ಲ, ಕಂದನ ಕೂಗು ಕೇಳಲಿಲ್ಲ, 3 ಮಕ್ಕಳನ್ನ ಹೊತ್ತು ಹೆತ್ತು ಬಿಟ್ಟೋಗಿದ್ಯಾಕೆ? ನನ್ನ ವಯಸ್ಸು ನನಗೆ ಕೇಳಿಸ್ತಾ ಇದೆ ನೋಡಿ. ಹಂಗೆ ಎರಡನೇ ಬ್ರೇಕಿಂಗು ಪ್ಲೇ ಮಾಡಿ. ಎಸ್.
ಎಸ್, ಗಂಡನನ್ನು ಬಿಟ್ಟು ಪ್ರಿಯಕರ ಜೊತೆಗೆ ಹೋದ ಲೀಲಾ, ಪತ್ನಿಗಾಗಿ ಕಣ್ಣೀರು ಹಾಕುತ್ತಿರುವ ಮಂಜುನಾಥ್. ಪತ್ನಿ ಜೊತೆ ಸಂತು ಅಕ್ರಮ ಸಂಬಂಧ ಆರೋಪ ಕೇಳಿ ಬರ್ತಾ ಇದೆ. ಫೋಟೋಗಳು, ಚಾಟಿಂಗ್ ನಲ್ಲಿ ಸತ್ಯ ಬಯಲಾಗಿದೆ. ರೆಬಲ್ ಟಿವಿಯಲ್ಲಿ ಗಂಡ ಮಂಜುನಾಥ್ ಗೋಳು. ಗಂಡನನ್ನ ಬಿಟ್ಟು ಪ್ರಿಯಕರ ಜೊತೆ ಹೋಗಿದ್ದಾಳೆ ಲೀಲಾ. ಪತ್ನಿಗಾಗಿ ಕಣ್ಣೀರ್ ಹಾಕ್ತಿದ್ದಾನೆ ಗಂಡ ಮಂಜುನಾಥ್. ಪತ್ನಿ ಜೊತೆ ಸಂತು ಅಕ್ರಮ ಸಂಬಂಧ ಆರೋಪ ಇದೆ. ಫೋಟೋಗಳು, ಚಾಟಿಂಗ್ ನಲ್ಲಿ ಎಲ್ಲವೂ ಕೂಡ ಇಲ್ಲಿ ಸತ್ಯ ಬಯಲಾಗ್ತಾ ಇದೆ. ಇದು ನಿಮ್ಮ ರೆಬಲ್ ಟಿವಿಯಲ್ಲಿ ಗಂಡ ಮಂಜುನಾಥ್ ಗೋಳು ನಿಜವಾಗ್ಲೂ ನೋಡ್ಲಿಕ್ಕಾಗಿಲ್ಲ. ಇವತ್ತು ಮಾತ್ರ 3 ಅವರ್ ಲೈವ್ ಏನ್ ಮಾಡಿದ್ರಿ ದಿವಿತ್ ನೀವು, ಅದ್ರಲ್ಲಿ ಒಂದೊಂದು ನೋಡಿದ್ರೆ ಕೆಲವೊಂದು ಅವ್ರೇನ್ ಮಾತಾಡ್ತಿದ್ರಲ್ಲ ಆ ಒಂದು ಕ್ಷಣದಲ್ಲೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ರೀತಿ ಅಯ್ಯೋ ಈ ತರ ಆಗ್ಬಿಡ್ತಾ.
ಹ್ಮ್ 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 ಹ್ಮ್
ಆಮೇಲೆ ಟು ಬಿ ಹಾನೆಸ್ಟ್ ಆಗಿ ಹೇಳ್ತೀನಿ ನೋಡಿ, ಇಷ್ಟೆಲ್ಲ ನೋಡಿದ್ರೆ ಫಸ್ಟ್ ನಮ್ ತಲೆಗೆ ಏನ್ ಬರುತ್ತೆ ಹೇಳಿ?
ಹ್ಮ್ ಏನು?
ಫಸ್ಟ್ ನನ್ನ ತಲೆಗೆ ಬಂದಿದ್ದಂದ್ರೆ ಅಯ್ಯೋ ಮದ್ವೆ ಸವಾಸನೆ ಬೇಡ ಅನ್ನೋ ತರ ತಲೆಗೆ ಬಂತು.
ಅಯ್ಯೋ, 100ಕ್ಕೆ 100.
ಮದ್ವೆನೇ ಬೇಡ, ಅಪ್ಪ, ಸಿಂಗಲ್ ಲೈಫೇ ಆರಾಮಾಗಿದೆ, ಏನಕ್ ಬೇಕು ಇದೆಲ್ಲ ಸುಮ್ಮನೆ.
100ಕ್ಕೆ 100.
ಬರೀ ಇದೇ ಕಥೆಗಳಾಗೋಯ್ತು. ಯಾವಾಗ ನೋಡಿದ್ರು ಗಂಡ ಹೋದ, ಹೆಂಡತಿ ಹೋದ್ಲು, ಅಕ್ರಮ ಸಂಬಂಧ, ಥೂ ಬೇಜಾರಾಗ್ಬಿಟ್ಟಿದೆ.
ಹೆಂಡತಿ ಹೋದ್ಲು, ಅಕ್ರಮ ಸಂಬಂಧ, ಅವನು ಇವನನ್ನು ಕೊಲ್ಸಿದ.
ಅಯ್ಯೋ ಬೇಡಪ್ಪ, ಸಿಂಗಲ್ ಲೈಫೇ ಸಾಕು ಅನ್ನಿಸ್ತಾ ಇದೆ.
ಸಿ, ನಾನು ಒಂದು ಪ್ರಶ್ನೆ ಮಾತಾಡಿದ್ರೆ ತಪ್ಪಾಗುತ್ತೆ ನಾವು ಗೊತ್ತಿಲ್ಲ, ಬಟ್ ಆದ್ರೂ ನನಗೆ ಪ್ರತಿ ಸಲ ಮಾತಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ.
ಹ್ಮ್ ಹ್ಮ್
ಜನರು ಬೇಕಾದ್ರೆ ನಾನು ಮಾತಾಡಿದ್ರೆ ತಪ್ಪು ಅಂದ್ರೆ ತಪ್ಪು ಅಂತ ಕಮೆಂಟ್ ಹಾಕಿ, ಸರಿ ಅಂದ್ರೆ ಸರಿ ಅಂತ ಕಮೆಂಟ್ ಹಾಕಿ.
ಹೌದು.
ಯಾಕಂದ್ರೆ ಏನು ಮಾತಪ್ಪ ಅಂತಂದ್ರೆ, ರೋಶ್ನಿ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ನೀವು ಮಾಡ್ಕೋಬೇಡಿ, ಅಥವಾ ಯಾರೇ ಹೆಣ್ಮಕ್ಳಾಗ್ಲಿ ಯುವತಿಯರಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಹುಡುಗಿರಿಗೆ ಹೆಣ್ಮಕ್ಳಿಗೆ ಏನೇ ಆದ್ರೂ ಮಹಿಳಾ ಆಯೋಗ ಇದೆ, ಗಂಡು ಮಕ್ಕಳಿಗೆ ಏನೂ ಇಲ್ಲ.
ಹ್ಮ್ ಹೌದು.
ಹೆಣ್ಮಕ್ಳಿಗೆ ದೌರ್ಜನ್ಯ ಆದ್ರೆ ಮಹಿಳಾ ಆಯೋಗ ಇದೆ, ಹೆಣ್ಮಕ್ಳಿಂದ ದೌರ್ಜನ್ಯ ಆದ್ರೆ ಮಹಿಳಾ ಆಯೋಗ ಯಾಕೆ ಎಂಟ್ರಿ ಕೊಡಲ್ಲ ಇಲ್ಲಿ?
ಹ್ಮ್ ಹ್ಮ್
ಒಂದು. ಇನ್ನೊಂದು, ವರ್ಷದಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ವರ್ಷದಲ್ಲಿ ಒಂದು 4ರಿಂದ 5 ರೇಪ್ ಆಗ್ಬೋದಾ? ರೇಪ್ ಸುದ್ದಿಗಳು ಹೊರಗಡೆ ಬರ್ಬೋದಾ?
ಇನ್ನೂ ಜಾಸ್ತಿ ಬರುತ್ತೆ,
ಅಲ್ಲ, ಎಷ್ಟಾಗ್ಬೋದು ನಿಮ್ಮ ಪ್ರಕಾರ?
ಇನ್ನ ಜಾಸ್ತಿ ಇರುತ್ತೆ ಅನ್ಸುತ್ತೆ, ಯಾಕಂದ್ರೆ ನಾವು ಸುದ್ದಿಗಳು ನೋಡ್ತಾ ಇರ್ತೀವಿ.
ಇಲ್ಲ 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 ಇಲ್ಲ. ಏನು ಒಂದು 5ರಿಂದ 10, ಅದ್ರಲ್ಲಿ ಬೆಳಕಿಗೆ ಬರೋದು ಒಂದು 5, ಬೆಳಕಿಗೆ ಬರ್ದಿರೋದು ಒಂದು 10, ಬೇಡ ಒಂದು 15 ಅಂತಾನೆ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಓಕೆ, 15.
ಇಡೀ 366 ದಿನಗಳಲ್ಲಿ, 365 ದಿನಗಳಲ್ಲಿ ಬೇಡ 20 ಅಂತಾನೆ ಇಟ್ಕೊಳ್ಳಿ, ಒಂದು 20 ರೇಪ್ ಆಗ್ಬೋದು ವರ್ಷದಲ್ಲಿ, 20 ರೇಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ಆತನಿಗೆ ಶಿಕ್ಷೆ ಆಗಬೇಕು, ಎಲ್ಲ ಓಕೆ, ನಾನು ಒಪ್ಕೋತೀನಿ.
ಹ್ಮ್
ಆಗ ಹೆಣ್ಣು ಮಕ್ಕಳು ಅಥವಾ ಮಹಿಳಾ ಆಯೋಗ ರೊಚ್ಚಿಗೇಳಿ ಒಂದು ಪದ ಬಳಸುತ್ತೆ, ಚಿಕ್ಕದ್ರಿಂದ ಗಂಡು ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡಿ ತಂದೆ ತಾಯ್ದಿರು, ಆಮೇಲೆ ಗಂಡು ಮಕ್ಕಳ ನೋಟ ಸರಿಲ್ಲ, ಗಂಡು ಮಕ್ಕಳ ಆಲೋಚನೆ ಸರಿಲ್ಲ, ಗಂಡು ಮಕ್ಕಳದ್ದು ಕಿತ್ತೋದ ಮೆಂಟಾಲಿಟಿ, ಅವರು ನೋಡೋ ದೃಷ್ಟಿಕೋನನೇ ಸರಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳು ಅರ್ಧಂಬರ್ಧ ಬಟ್ಟೆ ಹಾಕೋ ಬಂದಾಗ ನೀವ್ಯಾಕೆ ಅದನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತೀರಾ ಅಂತಂತಾರೆ.
ಹ್ಮ್
ಸಿ, ನ್ಯಾಚುರಲ್ ಅಂತ ಬಂದಾಗ ನೈಸರ್ಗಿಕವಾಗಿ ಗಂಡು ಹೆಣ್ಣು ಆಕರ್ಷಣೆ ಆಗೋದು ಸಹಜ.
ಹ್ಮ್ ಹ್ಮ್
ಆಕೆಗೆ, ಹೆಣ್ಣಿಗೆ ದೇವರು ಎಕ್ಸ್ಟ್ರಾ ಮರ್ಯಾದೆನ ಕೊಟ್ಟುಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಒಂದು, ಈಗ ನಾನು ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅಂತಂದ್ರೆ ಕಣ್ಣಿಗೇನು ಬಟ್ಟೆ ಕಟ್ಕೊಂಡು ಬರಲ್ಲ ನಾನು? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದ ಅದ ಅಂತ ಓಡಾಡ್ಲ ನಾನು?
ಹ್ಮ್ ಹ್ಮ್
ಎದುರುಗಡೆ ಬರ್ತಾರೆ, ನೋಡ್ತೀವಿ. ಯಾರೋ ಅಪ್ಪಂತ ಮಕ್ಕಳಾದ್ರೆ ಥೂ ಅಂತ ಉಕ್ಕೊಂಡು ಹೋಗ್ತಾರೆ, ಯಾರೋ ಕಿತ್ತೋದವರಾದ್ರೆ ಜೊಲ್ ಸುರಿಸ್ಕೊಂಡು ನಿಂತ್ಕೋತಾರೆ.
ಹ್ಮ್ ನಿಂತ್ಕೋದು.
ಅದರಲ್ಲಿ ಜೊಲ್ ಸುರಿಸ್ಕೊಂಡು ನಿಂತ್ಕೊಳ್ಳೋರು ಕೆಲವರು ಮತ್ತು ಕೇವಲರು ಅವರು, ಆಯ್ತಾ?
ಹ್ಮ್ ಎಲ್ಲರೂ ಅಂತ ಹೇಳಲ್ಲ. ಹ್ಮ್
ಹೀಗಿರುವಾಗ ನನ್ನ ಪ್ರಶ್ನೆ ಏನು ಅಂತಂದ್ರೆ, ವರ್ಷದ 365 ದಿನಗಳಲ್ಲಿ 15ರಿಂದ 20 ರೇಪ್ ಆದಾಗ ಗಂಡು ಮಕ್ಕಳನ್ನ ಕಡೆಗಣಿಸಿ ಮಾತನಾಡೋದು ನಾವು ಕೇಳಿದ್ದೇವೆ.
ಹ್ಮ್ ಹ್ಮ್
ಆದ್ರೆ ಅವಳು ಅಕ್ರಮ ಸಂಬಂಧಕ್ಕೆ ಅವನನ್ನ ಕೊಂದನು, ಗಂಡನನ್ನ ಕೊಂದು ಪ್ರಿಯತಮನ ಜೊತೆ ಪರಾರಿ, ಗಂಡನಿಗೆ ಸ್ಲೋ ಪಾಯ್ಸನ್ ಇಟ್ಟು ವಿಷವಿಟ್ಟು ಕೊಂದಳು.
ಹ್ಮ್ ಹ್ಮ್ ಹ್ಮ್
ಈ ತರ ಸುದ್ದಿಯನ್ನ ವಾರದಲ್ಲಿ 3, ಎಷ್ಟು ವಾರದಲ್ಲಿ 3-4 ಬೆಳಕಿಗೆ ಬರೋದ್ ನಾನು ಹೇಳ್ತಾ ಇದ್ದೀನಿ, ಬೆಳಕಿಗೆ ಬರ್ದಿರೋದು ತುಂಬಾ ಇದೆ.
ಹ್ಮ್
ಈಗ ಹೇಳಿ ಯಾಕೆ ತಂದೆ ತಾಯಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪಾಠ ಕಲಿಸ್ತಿಲ್ಲ ಚಿಕ್ಕ ಮಕ್ಕಳಿಂದ?
ಹ್ಮ್
ನಾವು ಕೇಳ್ಬೋದಲ್ವಾ?
ಖಂಡಿತ ಕೇಳ್ಬೋದು.
ನಾವು ಕೇಳಿದ್ರೆ ತಪ್ಪಾಗುತ್ತೆ. ಈ ತರ ನಾವು ಕೇಳಿದ್ರೆ ತಪ್ಪಾಗತ್ತೆ. ಗಂಡೇ ತಪ್ಪು ಮಾಡ್ಲಿ, ಹೆಣ್ಣೇ ತಪ್ಪು ಮಾಡ್ಲಿ, ಕರ್ಕೊಂಡೋಗಿ ಹಾಕೊಂಡು ರುಬ್ಬೋದು ಯಾರನ್ನ?
ಗಂಡ
ಯಾರನ್ನ? ಹುಡುಗರ್ನ.
ಹುಡುಗರ್ನ.
ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ ನೀವು. ನಿಮ್ಮ ಬಾಯಲ್ಲಿ ಪದನೇ ಬರ್ತಾ ಇಲ್ಲ, ಹೊರಡ್ತಾ ಇಲ್ಲ ಪದ, ಅದು ಬರ್ತಾ ಇಲ್ಲ ನಿಮ್ಮ ಬಾಯಲ್ಲಿ.
ಹ್ಮ್
ಸಿ, ಇದಕ್ಕೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ. ಎಲ್ಲರೂ ಆ ರೀತಿ ಇರಲ್ಲ, ಒಪ್ಕೋತೀನಿ ನಾನು, ಇಲ್ಲ ಅಂತಲ್ಲ. ಆದರೆ ಜಾಸ್ತಿ ಆಗ್ತಾ ಇದೆ ಕೇಸ್ಗಳು, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಅಲ್ಲ ನೋಡಿ, ಇವಾಗ ನೀವು ಇದನ್ನ ಹೇಳಿದ್ರಲ್ಲ ಸರಿ, ಇದನ್ನು ಒಪ್ಕೋತೀನಿ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಇವಾಗೇನು ಅವ್ರಿಗೆ ಒಳ್ಳೆ ರೀತಿಯಾಗಿ ಏನು ಚಿಕ್ಕ ವಯಸ್ಸಿನಿಂದ ಒಂದು ಒಳ್ಳೆ ಬುದ್ಧಿ ಹೇಳಿ ಬೆಳೆಸ್ಬೇಕಾಗಿತ್ತು ಅಥವಾ ಮತ್ತೊಂದು ಏನೇನೋ ರೀಸನ್ಸ್ಗಳು ಇರಬಹುದು, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇವಳು ಬಿಟ್ಟು ಹೋಗಿದ್ದಾಳೆ ಅಂತಂದ್ರೆ ಇವಳೆ ಸರಿ, ಈ ಒಂದು ಸ್ಟೋರಿ ಬಿಟ್ಬಿಡೋಣ, ಇವ್ರ ಸ್ಟೋರಿ ಒಂದ್ ಪಕ್ಕಕ್ಕೆ ಇಟ್ಬಿಡಿ.
ಹ್ಮ್ ಪಕ್ಕಕ್ಕೆ ಇಟ್ಬಿಡು.
ಬೇರೆ ಇವಾಗ ಎಕ್ಸಾಂಪಲ್ಸ್ ನೀವು ತಗೊಂಡ್ರಿ ಅಂದ್ರೆ ಎಷ್ಟು ಒಂದು ವಾರಕ್ಕೆ ಒಂದ್ 3-4 ಸುದ್ದಿ ನಾವೇ ಅದನ್ನ ತೋರಿಸ್ತೀವಿ, ನಾವೇ ನೋಡ್ತಿದೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಅದ್ರಲ್ಲಿ ಎಲ್ಲಾದ್ರಲ್ಲೂ ಕೂಡ ಅವ್ರದ್ದು ಹೆಣ್ಮಕ್ಳದೇ ತಪ್ಪು ಅಂತ ಅದನ್ನ ನಾವ್ ಹೇಳಕ್ ಆಗೋದಿಲ್ಲಲ್ಲ.
ಜಾಸ್ತಿ ಅವರೇ. ಅಲ್ಲಲ್ಲ, ಹೇಳಕ್ಕಾಗಲ್ಲ.
ಅಲ್ಲ, ಅಲ್ಲಿ ತಪ್ಪು ಮಾಡಿದಾಳೆ ಅಂತಂದ್ರುನು ಏನೋ ಒಂದ್ ರೀಸನ್ ಇರುತ್ತೆ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು.
ಅಲ್ಲಲ್ಲ, ಅಲ್ಲಿ ರೀಸನ್ ಏನೋ ಒಂದ್ ಇರುತ್ತೆ. ಈಗ ಅವನೇನೋ ಗಂಡ ಕರೆಕ್ಟಾಗಿ ನೋಡ್ಕೊಂಡಿರಲ್ಲ, ಇಲ್ಲ ಹೊಡೆದಿರ್ತಾನೆ, ಏನೋ ಮೆಂಟಲಿ ಟಾರ್ಚರ್ ಮಾಡಿರ್ತಾನೆ, ಅಥವಾ ಬೇರೆ ರೀತಿ ಪ್ರೆಷರ್ ಮಾಡಿರ್ತಾನೆ, ಏನೋ ಅಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಅದಕ್ಕೆ ಅಕ್ರಮ ಸಂಬಂಧನೇ ದಾರಿನಾ ನಿಮ್ಮ ಪ್ರಕಾರ?
ಅಲ್ಲ, ಅದು ದಾರಿ ಅಂತ ನಾನು ಹೇಳೋದಿಲ್ಲ.
ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಕ್ಲಿಯರ್ ಇದೆ.
ನೋ ನೋ ನೋ, ನನ್ ಅದು ದಾರಿ ಅಂತ ನಾನು ಹೇಳೋದಿಲ್ಲ.
ಹಾ,
ಅಕ್ರಮ ಸಂಬಂಧ ಮಾಡೋದೇನ್ ದಾರಿ ಅಂತ ಅದು ಹೇಳೋದಿಲ್ಲ, ಅದು ಸರಿ ಏನಲ್ಲ, ಅದು ಖಂಡಿತ ತಪ್ಪೇ ಅದು.
ಅಲ್ಲ ಅಲ್ಲ, ಗಂಡ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನನ್ನ ಪ್ರಶ್ನೆ ಇಷ್ಟ ಇರೋಷ್ಟೇ.
ಹ್ಮ್
ಗಂಡ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಥವಾ ಗಂಡ ಹಿಂಸೆ ಕೊಟ್ಟ ಅಂದಿದ್ದಕ್ಕೆ ಅಕ್ರಮ ಸಂಬಂಧನೇ ದಾರಿನಾ, ಪರಸಂಗನೇ ದಾರಿನಾ?
ಇಲ್ಲ, ಖಂಡಿತ ಇಲ್ಲ, ಇಲ್ಲ ಇಲ್ಲ, ಇದು ಇಬ್ರಿಗೂ.
ಅದು ಸ್ತ್ರೀಗಾಗ್ಲಿ ಪುರುಷನಿಗಾಗ್ಲಿ. ನಾನು ಬರೀ ಸ್ತ್ರೀಗೆ ಅಂತ ಹೇಳ್ತಾ ಇಲ್ಲ.
ಹ್ಮ್
ಪರ ಮಹಿಳೆಯರ ಪರಸಂಗ, ಪರಸ್ತ್ರೀ ಸಂಘನೇ ದಾರಿನಾ, ಪರಪುರುಷ ಸಂಘನೇ ದಾರಿನಾ?
ಇಲ್ಲ ಇಲ್ಲ, ಇದು ದಾರಿ ಅಲ್ಲ ಬಿಡಿ, ಇಲ್ಲ ಬಿಡಿ.
ಇಲ್ಲ ಅಲ್ವಾ? ಇದೇ ಪಾಯಿಂಟ್ ನಾನು ಹೇಳೋದು.
ಹ್ಮ್
ಯಾರಿಗೇ ಆಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ನಿಮ್ಗೆ ಆಗಲ್ಲ ಅಂತಂದ್ರೆ, ಕುತ್ತಿಗೆಗಿಂತ ಮೇಲೋಯ್ತು ಅಂದ್ರೆ ಇಂಡಿಯನ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಡಿವೋರ್ಸ್ ಅಂತ ಒಂದು ಕಾಯ್ದೆ ಇದೆ, ಆಯ್ತಾ?
ಹೌದು. ಹ್ಮ್ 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 ಇದೆ. ಹ್ಮ್
ವಿಚ್ಛೇದನ, ವಿವಾಹ ವಿಚ್ಛೇದನ ಅಂತೇಳಿ. ನೋಡಿ, ಡಿವೋರ್ಸ್ ತೆಗೆದುಕೊಳ್ಳಿ ಅಂತ ನಾನು ಇದು ಮಾಡ್ತಾ ಇಲ್ಲ.
ಹ್ಮ್
ಆಕ್ಚುಲಿ ಡಿವೋರ್ಸ್ ಅಂದ್ರೆ ನನಗೆ ಆಗಲ್ಲ. ಫಸ್ಟ್ ಆಫ್ ಆಲ್ ಪರ್ಸ್ನಲ್ ಹೇಳಬೇಕು ಅಂತಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ ಅದು, ಅದಲ್ಲ ಅದು.
ಹ್ಮ್ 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 ಅದಲ್ಲ, ಹೌದು. ಹ್ಮ್
ಗಂಡು ಹೆಣ್ಣು ಕೂಡಿ ಬಾಳೋದು, ಎಷ್ಟೇ ಕಷ್ಟ ಬಂದರೂ ಎಷ್ಟೇ ಹಿಂಸೆ ನಡೆದ್ರೂ ಕೂಡ ಏನೋ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬದುಕೋ ಹೋಗೋದು ಒಂದು ಬದುಕೋದು ಅಥವಾ ಜೀವನ ನಡೆಸೋದು ಒಂದು ಉತ್ತಮ ಇದು ಏನು ನಮ್ಮ ಹಿಂದೂ ಸಂಪ್ರದಾಯ ಅದು ಆ್ಯಕ್ಚುಲಿ, ಅಥವಾ ಭಾರತೀಯ ಸಂಸ್ಕೃತಿ ಅಂತ ಹೇಳ್ಬೋದು.
ಕಷ್ಟ ಇದ್ರು ಇರ್ಬೇಕು. ಹೌದು. ನಿರ್ಧಾರ. ಹೇಳು.
ಭಾರತೀಯ ಸಂಸ್ಕೃತಿ ಅಂತ ಯಾವುದೋ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ ಆ್ಯಕ್ಚುಲಿ, ಭಾರತೀಯ ಸಂಸ್ಕೃತಿ ಅಂತ ಹೇಳ್ಬೋದು.
ಹೌದೌದು, ನಮ್ಮ ಮನೆಗಳಲ್ಲೇ ಹೇಳ್ಕೊಡ್ತಾರೆ ಅದನ್ನೇ. ಅಂದ್ರೆ ಹೆಣ್ಮಕ್ಳು ಸ್ವಲ್ಪ ತಗ್ಗಿ ಬಗ್ಗಿ ಇರ್ಬೇಕು, ಅದ್ರಲ್ಲೂ ಮದುವೆ ಆದ್ಮೇಲೆ ಸ್ವಲ್ಪ ರೆಸ್ಪೆಕ್ಟ್ ಆಗಿರ್ಬೇಕು, ಅದೆಲ್ಲ ಹೇಳ್ಕೊಡ್ತಾರೆ.
ಹಾ ಅಲ್ವಾ? ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಯಾರು ತೆಗಿ ಬಗೀರಿ ಅಂತಾರ, ನಿಮ್ಗೆ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ, ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನೀವು ಏಕ್ದು ಹಿಂಗೆ ಕತೆಗಳನ್ನ ಮಾಡ್ಕೊಂಬಿಟ್ರೆ ಬನ್ನಿ.
ಫ್ರೀಡಮ್ ಕೊಟ್ಟಿದ್ದಾರೆ.
ಅಲ್ಲ, ನಾನು ಹೇಳೋದು ಇರ್ಲಿ.
ಹ್ಮ್ ಇರ್ಲಿ. ಹ್ಮ್
ಬಂದು ಬಿಡು ಚಿನ್ನಿ, ಗಂಡನ ಕಣ್ಣೀರು, ಬಂದೇ ಬಿಡೆ ಚಿನ್ನಿ, ಹತ್ತು ಕರೆದಲು ಕರಗಲಿಲ್ಲ, ಕಂದನ ಕೂಗು ಕೇಳಲಿಲ್ಲ, ಅಮ್ಮ ಅಮ್ಮ ಬಾರಮ್ಮ ಅಂತ ಮಕ್ಕಳು ಕೂಗುದು ಬರ್ಲಿಲ್ಲ, ಆಗಿದ್ದು ಮರೆತು ಬಿಡು, ಹೊಸ ಜೀವನ ಮಾಡೋಣ ಬಾ, ಕಣ್ಣೀರಿಟ್ಟು ಕರೆದ್ರು ಕರಗ್ಲಿಲ್ಲ ಹೆಂಡತಿ ಲೀಲಾವತಿ, ಮಕ್ಕಳ ಕೂಗಿಗೆ ನೋ ರೆಸ್ಪಾನ್ಸ್. ಅಬ್ಬಬ್ಬಾ, ಎಂಥ ತಾಯಿ, ಎಂಥ ತಾಯಿ. ಹಾ, ಬಾರಮ್ಮ ಬಾರಮ್ಮ.
ಇಲ್ಲೇ ಕುತ್ಕೊಂಡು ಇದೇ ಜಾಗದಲ್ಲಿ ನಾನು ಕೂತಿರೋ ಜಾಗದಲ್ಲಿ ಎರಡು ಮಕ್ಕಳು ಕುತ್ಕೊಂಡಿದ್ರು.
ಹ್ಮ್
ಬಾರಮ್ಮ ಬಾರಮ್ಮ ಅಂತ ಕರೆದ್ವು.
ಹ್ಮ್
ಸತ್ರು ಬದುಕಿದ್ರು ಅವನ ಜೊತೆನೆ ಅಂತಂದ್ರು. ಅದು ಎಷ್ಟು ದಿನ ನಾನು ನೋಡ್ತೀನಿ, ಎಷ್ಟು ದಿನ ಜನ ಹೇಳ್ತಾ ಇದ್ದಾರೆ ಅದನ್ನು, ನಾನು ಹೇಳ್ತಾ ಇರೋದಲ್ಲ.
ಹ್ಮ್ ಆದ್ರೂ ಎಂತ ಕಲ್ ಮನ್ಸು. ಹ್ಮ್
ಎಷ್ಟು ದಿನ ಇರ್ಲಿ, ನನಗೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ.
ಹ್ಮ್
ತಗೊಳ್ಳಿ. ಎಸ್, ನನ್ನ ಹೆಂಡತಿಯನ್ನು ನೀನೇ ಕರೆದುಕೊಂಡು ಹೋಗಿದ್ದು.
ನನ್ನ ಹೆಂಡತಿಯನ್ನ ನೀನೇ ಕರೆದುಕೊಂಡು ಹೋಗಿದ್ದು, ನನ್ನ ಮಕ್ಕಳು ಬೀದಿ ಪಾಲಾಗುತ್ತೆ ಎಂದ ಮಂಜುನಾಥ್. ನನ್ನ ಹೆಂಡತಿಯನ್ನ ನಮ್ಮ ಮನೆಗೆ ಕಳಿಸು ಅಂತ ಗಂಡ ಎಲ್ಲಿ ಕೇಳ್ಕೊತಿದ್ದಾನೆ. ಹೆಂಡತಿಯ ಪ್ರಿಯತಮನಲ್ಲಿ ಗಂಡನ ಗೋಗರೆತಾ ಇದು. ಲೀಲಾವತಿ ಪ್ರೇಮದಾಟಕ್ಕೆ ಗಂಡ ಮಕ್ಕಳು ವಿಲ ವಿಲ ಅಂತ ಒದ್ದಾಡಿದ್ದಾರೆ ಇವತ್ತು. ನೀನು ಬಂದೇ ಬರ್ತೀಯಾ, ನಾನ್ ಕಾಯ್ತೀನಿ ಅಂತಿದ್ದಾನೆ ಗಂಡ ಮಂಜುನಾಥ್. ನನ್ನ ಹೆಂಡತಿಯನ್ನ ನೀನೇ ಕರ್ಕೊಂಡು ಹೋಗಿದ್ದೀಯಾ, ನನ್ನ ಮಕ್ಕಳು ಬೀದಿ ಪಾಲಾಗ್ತಿದ್ದಾರೆ, ಏನ್ ಮಾಡ್ಬೇಕು ಮುಂದೆ, ಜೀವನ ಹೇಗ್ ಸಾಗಿಸ್ಬೇಕು, ನನ್ನ ಹೆಂಡತಿಯನ್ನ ನಮ್ಮ ಮನೆಗೆ ವಾಪಸ್ ಕಳ್ಸು ಅಂತ ಹೇಳಿ ಪ್ರಿಯತಮ ಅಂದ್ರೆ ಇದೇನ್ ಬಾಯ್ ಫ್ರೆಂಡ್ ಇದಾನ ಹತ್ರ ಇಲ್ಲವಿಲ್ಲ.
ಅವರು ರೆಬಲ್ ಟಿವಿಯಲ್ಲೇ ಕುತ್ಕೊಂಡು ಕಣ್ಣೀರಿಟ್ಟಿದ್ದಾರೆ.
ಹೌದು.
ರೆಬಲ್ ಟಿವಿಯಲ್ಲೇ ಕುತ್ಕೊಂಡು ಕಣ್ಣೀರಿಟ್ಟಿದ್ದಾರೆ.
ಹ್ಮ್
ಓಕೆ, ನೆಕ್ಸ್ಟ್, ನನಗೆ ನೀನೇ ಬೇಕು ಅಂತೇಳಿ ಮಂಜುನಾಥ್ ಕಣ್ಣೀರಿಟ್ಟಿದ್ದಾರೆ. ಮಕ್ಕಳ ಮುಖ ಆದ್ರೂ ನೋಡಿ ವಾಪಸ್ ಬಾ ಅಂತ ಗಂಡ ಗೋಗರ್ತಿದ್ದಾರೆ. ಯಾಕೆ ಜನರ ಮುಂದೆ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದೆಯಾ, ಮಕ್ಕಳ ಮುಖ ನೋಡಿ ವಾಪಸ್ ಬಾ ಅಂತ ಲೀಲಾ ಗಂಡ ಬೇಡ್ಕೊಂಡಿದ್ದಾರೆ. ರೆಬೆಲ್ ಟಿವಿ ಲೈವ್ನಲ್ಲೇ ಕಣ್ಣೀರಿಟ್ಟ ಗಂಡ. ರೆಬೆಲ್ ಟಿವಿ ಲೈವ್ನಲ್ಲಿ ಆ ವಿಜಲ್ ಇದೆಯಲ್ಲ, ರೆಬೆಲ್ ಟಿವಿ ಲೈವ್ನಲ್ಲೇ ಗಂಡ ಕಣ್ಣೀರಿಟ್ಟಿದ್ದಾರೆ. ಬೇಜಾರಾಗುತ್ತ್ರಿ ಇದ್ರ ಬಗ್ಗೆ ಮಾತಾಡೋದಕ್ಕಾಗ್ಲಿ, ಯಾವುದೇ ವಿಚಾರಕ್ಕಾಗ್ಲಿ.
ಹ್ಮ್
ನನಗೆ ನೀನೇ ಬೇಕು, ನೀನ್ ನನ್ನ ದೇವತೆ, ಎಲ್ಲ ಆಗಿದ್ದೆಲ್ಲ ಮರ್ತು ಬಿಡ್ತೀನಿ, ಆಗಿದ್ದೆಲ್ಲ ಮರ್ತು ಬಿಡ್ತೀನಿ ಅಂತ ಕರೆದ್ರು ಕೂಡ ಬರ್ತಾ ಇಲ್ಲ. ಯಾಕೆ ನಾವು ಈ ಸ್ಟೋರಿನ ಹೈಲೈಟ್ ಮಾಡ್ತಾ ಇದ್ದೀವಿ? ಕರ್ನಾಟಕದಲ್ಲಿ ಇದೊಂದೇ ಸ್ಟೋರಿ ಅಲ್ಲ ಆ್ಯಕ್ಚುಲಿ ಈ ರೀತಿ ಆಗಿರೋದು, ಇನ್ನೂ ತುಂಬ ಆಗಿರ್ಬೋದು ಈ ಥರ.
ಹ್ಮ್
ಪಾಪ ಅವರು ಈ ಲೈವಲ್ಲಿ ಇದನ್ನ ನೋಡ್ಬಿಟ್ಟು ನೋವಲ್ಲೇ ಕಾಲ ಕಳೀತಾ ಇರ್ಬೋದು. ವಿಜುವಲ್ಸ್ ಇಲ್ಲ ಅಂತ ಹೇಳಂಗಿಲ್ಲ, ಯಾಕಂದ್ರೆ ಈ ಥರ ಬ್ರೇಕಿಂಗ್ ಹಾಕಿದ ಮೇಲೆ ವಿಜುವಲ್ಸ್ ಅಲ್ಲಿ ಇದೆ ಹತ್ತಿರೋದು, ಲೈವಲ್ಲೇ ಕುತ್ಕೊಂಡು ಹತ್ತಿದ್ದಾರೆ. ಎಸ್, ಓಕೆ, ರೆಬೆಲ್ ಟಿವಿ ಲೈವ್ನಲ್ಲೇ ಕಣ್ಣೀರಿಟ್ಟುಬಿಟ್ಟಿದ್ದಾರೆ. ಮಕ್ಕಳ ಮುಖ ನೋಡಿ ವಾಪಸ್ ಬಾ ಅಂತ ಕರೆದಿದ್ದಾರೆ, ಬಾ ಅಂತ ಕರೆದಿದ್ದಾರೆ. ಏನು
ಆದ್ರೂ ಎಂತ ಕಲ್ಮನ್ಸು ಇದು ಅಂತ, ಒಂದ್ ತಾಯಿಯಾಗಿ ಅಟ್ಲೀಸ್ಟು ಎಂತ ಕಲ್ಮನ್ಸು.
ಹ್ಮ್ ಹ್ಮ್
ಆ ಮಕ್ಕಳು ಅಮ್ಮ ನೀನ್ ಬಾ, ಅಮ್ಮ ನೀನ್ ಬೇಕು ಬೇಕು ಅಂತ ಕೇಳ್ತಾರೆ.
ಅದು ಒಂದ್ಸಲ ಆ ತಾಯಿ ಜೊತೆ ಮಾತಾಡೋದು ಕೂಡ ಇದೆ, ಆಯ್ತಾ?
ಆದ್ರೂ ಇಲ್ಲಿ ಆ ಗಂಡನ ಕಾನ್ಫಿಡೆನ್ಸ್ ನೋಡಿದೀವಿ ಹೇಗಿದೆ ಅಂತ.
ಹ್ಮ್
ಇಷ್ಟೆಲ್ಲ ಆದ್ರೂ ಕೂಡ ಫೈನಲಿ ಲಾಸ್ಟಲ್ಲಿ ಏನ್ ಹೇಳಿದ್ರು ಹೇಳಿ ಅವರು?
ಹ್ಮ್ ಹ್ಮ್
ಇಲ್ಲ ಬರ್ತಾರೆ, ಇಲ್ಲ ಅವಳು ಬರ್ತಾಳೆ ಅಂತ ನಂಬಿಕೆ. ಹಿಂಗೆ ಇಷ್ಟೊಂದು ನಂಬಿಕೆ ಹೇಗೆ ಅಂತ ಅಲ್ವಾ?
ಹ್ಮ್ ಹ್ಮ್
ಇಷ್ಟೆಲ್ಲ ಆದ್ರೂ ಇಷ್ಟೊಂದು ಕಾನ್ಫಿಡೆನ್ಸಾ?
ವಿಜಲ್ಗೂ ಹಾಕಳಪ್ಪ, ಯಾಕೋ ಯೋಚನೆ ಮಾಡ್ತೀಯಾ? ಏನ್ ನಿಮಗೆ ಈಗಲೂ ಒಂದು ಐಡಿಯಾ ಬಂದಿಲ್ವಾ? ಹೇಳ್ಬೇಕಾ ನಾವಿಲ್ಲಿ ಕುತ್ಕೊಂಡು?
ಹಾಕೋದು ಫುಲ್ ಆಗಿ ಅವರು ಇರೋದು, ನಾನು ಆಮೇಲೆ ಮಾತಾಡ್ತೀನಿ. ನೋಡಿ ಅಲ್ಲಿ ಅವರು ಪಾಪ ಹೆಂಗೆ ಅಪ್ತಿದ್ದಾರೆ, ಛೇ, ನಮಗೆ ಬೇಜಾರಾಗುತ್ತೆ.
ದಯವಿಟ್ಟು ಹೇಳ್ತಾ ಇದೀನಿ. ಬಂದ್ಬಿಡು ಲೀಲಾ. ಲೀಲಾ ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾರೆ ಅಮ್ಮ. Hello.
Okay, next ಆಮೇಲೆ ರೋಶ್ನಿ ಆಗಿದೆ ಒಂದು ರೀತಿಯಲ್ಲಿ ಅಪ್ಡೇಟು, ಭಯಂಕರ ಅಪ್ಡೇಟ್ ಆಗೋಯ್ತು.
ಹ್ಮ್
ಸಡನ್ ಆಗಿ ಲೈವ್ ಅಲ್ಲಿ ನಾವ್ ಯಾರು ಊಹೆನೆ ಮಾಡಿರ್ಲಿಲ್ಲ.
ಹ್ಮ್ ಹ್ಮ್
ಆ ಪ್ರಿಯತಮ ಇವನ್ ಫೋಟೋದಲ್ಲಿ ಕಾಣ್ತಾ ಇದ್ರಲ್ಲ, ಆ ಪ್ರಿಯತಮನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ವಿ, ಅವರ ಹೆಂಡತಿಯನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ವಿ, ಸಿಗ್ಲಿಲ್ಲ.
ಹ್ಮ್ ಹ್ಮ್
ಇವರು ಫೋನ್ ಎಲ್ಲ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಗಂಡಂಗೆ.
ವಾ
ಫೋನ್ ಕೊಟ್ಬಿಟ್ಟು ಆ ಹೆಂಡತಿ ಫೋನ್ ಇವ್ರ ಹತ್ರನೇ ಇದೆ, ಹಂಗಾಗಿ ನಮಗೆ ಸಿಗ್ತಾ ಇಲ್ಲ.
ಹಾ ಹಾ
ಈಗ ಒಂದಷ್ಟು ಜನ ಕೇಳಿದ್ರು, ಯಾಕೆ ಒಂದ್ ಸೈಡ್ ಸ್ಟೋರಿ ಮಾಡ್ತಾ ಇದ್ದೀರಾ, ಟೂ ಸೈಡ್ ಮಾಡಿ, ಪಾಪ ಅವ್ರಿಗೇನ್ ಪ್ರಾಬ್ಲಮ್ ಆಗಿರುತ್ತೋ ಏನೋ ಅಂತ.
ಹೌದು, ಖಂಡಿತ. ಹ್ಮ್
ಆಕೆಗೂ ಕೂಡ ನೋವಾಗಿತ್ತಂತೆ, ಆಕೆಗೂ ಕೂಡ ಹಿಂಸೆ ಆಗಿತ್ತಂತೆ, ಆಕೆಗೂ ಕೂಡ ಕಷ್ಟ ಆಗಿತ್ತಂತೆ.
ಹ್ಮ್
ಎಸ್ ಬನ್ನಿ, ರೆಬಲ್ ಟಿವಿಯಲ್ಲಿ ಪತಿ ಮತ್ತು ಪ್ರಿಯಕರನ ಟಾಕ್ ವಾರ್.
ರೆಬೆಲ್ ಟಿವಿಯಲ್ಲಿ ಪತಿ ಮತ್ತು ಪ್ರಿಯಕರನ ಟಾಕ್ ವಾರ್. ರೆಬೆಲ್ ಟಿವಿಯಲ್ಲಿ ಮಂಜುನಾಥ್ನನ್ನ ನೋಡಿ ಸಂತು ಕಾಲ್ ಮಾಡಿದ್ದ. ನಿನ್ನ ಹೆಂಡತಿಯನ್ನ ನಾನ್ ಕರ್ದಿಲ್ಲ ಅಂತ ಪ್ರಿಯತಮ ಸಂತೋಷ್ ಹೇಳಿರುವಂತದ್ದು. ಲೀಲಾವತಿ ಪ್ರಿಯತಮ ಸಂತೋಷ್ ಸ್ನೇಹಿತರಿಂದಲೂ ಕಾಲ್ ಬಂದಿದೆ ಇವತ್ತು ರೆಬೆಲ್ ಟಿವಿಗೆ. ರೆಬೆಲ್ ಟಿವಿ ಲೈವ್ ನಲ್ಲೇ ಪ್ರೇಮಿ ಸಂತು ಹಾಗೂ ಗಂಡನ ಟಾಕ್ ವಾರ್ ಜೋರಾಗಿತ್ತು. ನಿನ್ನ ಟಾರ್ಚರ್ ನಿಂದ ನಿನ್ನ ಹೆಂಡತಿ ಬಂದಿದ್ದಾಳೆ ಅಂತ ಸಂತು ಇಲ್ಲಿ ಆರೋಪ ಮಾಡ್ತಾನೆ. ನಾನೇನು ಕರ್ದಿಲ್ಲ ಬಾ ಅಂತ ಹೇಳಿ ನಿನ್ನ ಹೆಂಡತಿಗೆ ನೀನೇ ಟಾರ್ಚರ್ ಕೊಟ್ಟಿದ್ಯಾ, ಹಾಗಾಗಿ ಅವಳು ಬಿಟ್ಟು ಬಂದಿದ್ದಾಳೆ ಅಂತ ನಮ್ಮ ರೆಬೆಲ್ ಟಿವಿಯಲ್ಲಿ ಲೈವ್ ಅಲ್ಲಿ ಕನೆಕ್ಟ್ ಆಗಿ ಹೇಳಿರುವಂತದ್ದು ಆರೋಪ ಇದು. ನೋಡಿ, ಲೈವ್ ಅಲ್ಲೇ ಬಂದ್ಬಿಟ್ರ ಇವರೆಲ್ಲ. ಹಾಗಾದ್ರೆ ಲೈವ್ ಅಲ್ಲೇ ಬಂದು ಆರೋಪ ಮಾಡಿದ್ರ?
ಹೌದು, ಈಗ ಸಂತೋಷ್ ಅವರು ನೇರವಾಗಿ ಲೈವ್ ಅಲ್ಲೇ ಬಂದ್ಬಿಟ್ಟು ಮಾತಾಡ್ಬಿಟ್ರು.
ಓ, ನೀನೇ ನೋಡ್ಕೊಂಡಿಲ್ಲ ಅಂತ. ಹ್ಮ್ ಹ್ಮ್
ಲೈವ್ ಅಲ್ಲೇ ಬಂದ್ರು, ಲೈವ್ ಅಲ್ಲಿ ಬಂದು ಏನ್ ಮಾತಾಡ್ದ ಪ್ಲೇ ಮಾಡಿ, ಏನ್ ಮಾತಾಡ್ದಂತ ನೋಡೋಣ.
ಎಸ್ ಹ್ಮ್.
ಓಕೆ, ಈಗ ಸಂತೋಷ್ ಅವರೇ ಫೋನ್ ಕಾಲ್ ಇದ್ದಾರೆ. ಯಾವ ಸಂತೋಷ್ ಅಂತ ಗೊತ್ತಿಲ್ಲ ನಮಗೆ. ಸಂತೋಷ್.